ಯಮನ ತಾಯಿ ಯಮನ ತಾಯಿ ಸೌಜ್ಞಾದೇವಿ ಯಮನನ್ನ ಒಂದು ಸಲ ಕೇಳಿದ್ಲಂತೆ ಮಗನೇ ನಿನಗೆ ಯಾಕೆ ಬೇಕಿತ್ತು ಈ ಕೆಲಸ ಎಲ್ಲ ದೇವರಿಗೂ ದೇವಸ್ಥಾನ ಕಟ್ಟಿ ಪೂಜೆ ಮಾಡ್ತಾರ ಜನ ನಿನಗೆ ಪೂಜೆ ಮಾಡೋದಿಲ್ಲ ಕಾರಣ ನೀನು ಅವರ ಸಾವಿಗೆ ಕಾರಣ ಮೃತ್ಯು ನೀನು ಅಂತ ನಿನ ಕಂಡ್ರೆ ಭಯ ಜನಕ್ಕೆ ನೋಡು ಮಗನ ಕಳ್ಕಂಡ್ ತಾಯಿ ಗೋಳ ನಿನಗೆ ಶಾಪ ಶಾಪ್ ಹಾಕೋದಿಲ್ವೇನೋ ತಾಯಿ ಕಳ್ಕೊಂಡ್ ಮಕ್ಕಳು ಕಣ್ಣೀರು ಹಾಕೊಂಡು ನಿನಗೆ ಶಾಪ ಹಾಕೋದಿಲ್ವೇನೋ ತಂದೆ ಕಳ್ಕೊಂಡ್ ಮಕ್ಕಳು ನಿನಗೆ ಶಾಪ ಹಾಕೋದಿಲ್ವೇನೋ ಅದಕ್ಕೆ ಅಮ್ಮ ಹೇಳಂತೆ ಅಮ್ಮ ಸಾವಿಗೆ ಸಾವಿರ ಹೆಸರು ಏನಾಗಿತ್ತು ಚಂದ್ರೇಗೌಡರಿಗೆ ಅಂದ್ರೆ ಕರೆಂಟ್ ಹೊಡೀತು ವಿದ್ಯುತ್ ಆಘಾತ ಆಯ್ತು ಅಂತ ಹೇಳ್ಬೇಕು ಯಮ ಕರ್ಕೋದ ಅಂತ ಹೇಳಂಗಿಲ್ಲ ನೋಡ್ರಿ ನಾವು ಒಂದು ಕಾರಣ ಆ ಹುಡುಗನಿಗೇನಾಗಿತ್ರಿ ಚೆನ್ನಾಗೇ ಇದ್ನಲ್ಲ ಏ ಆ ಹುಡ್ಗ ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ಟ ತುಂಬಾ ಒಳ್ಳೆ ಹುಡುಗ ಸಾರ್ ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ಟ ಚಂದ್ರಗೋಡ್ರು ತುಂಬಾ ಒಳ್ಳೆಯವ್ರು ಸಾರ್ ಕರೆಂಟ್ ಹೊಡ್ಸತ್ ಸತ್ತೋಗ್ಬಿಟ್ರು ಸ್ವಲ್ಪ ಹೇಳ್ಕೊಳಕಾದ್ರು ಗೌರವ ಬೇಕು ಇನ್ ಕೆಲವು ಹುಡುಗರು ಸಾಯ್ತಾರೆ ಯಾವುದೋ ಜೂಜಾಟಕ್ಕೆ ವ್ಯಸನ ಮುಕ್ತರಾಗಿ ಅವರು ವ್ಯಸನಿಗಳಾಗಿ ತಂದೆ ತಾಯಿಗೂ ನೋವೆಲ್ಲ ಕೊಟ್ಟು ಬದುಕಿರೋ ತನಕ ಕಡೆಗೆ ಸಾವಿನ ಕಡೆ ಮುಖ ಮಾಡ್ತಾರೆ ಯಾವುದೋ ಒಂದು ಕಡೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ ತುಂಬಾ ಆತ್ಮೀಯರು ಅವ್ರ ಮಗ ಸತ್ತೋದ ಮಗ ಒಬ್ಬನೇ ಮಗ ಒಬ್ಬಳೆ ಮಗಳು ಎದೆ ಉದ್ದ ಬೆಳೆದ ಮಗ ಸತ್ತೋದ ಎಲ್ಲರೂ ಅಳ್ತಾ ಇದ್ರು ಅಳ್ತಿದ್ರು ಅಳತಿದ್ರು ಅಪ್ಪ ಮಾತ್ರ ಅಳ್ಳೇ ಇಲ್ಲ ಅವನು ಕಣ್ಣೀರು ಆಗ್ತಾನೆ ಇಲ್ಲ ಅವನು ನಾನು ಏನ್ ಇಷ್ಟೊಂದು ಏರಿಯುವಾಗ ಅವರೆಲ್ಲ ಅಂತ ಎಲ್ಲ ಆದಮೇಲೆ ಹಣ ಎಲ್ಲ ಕೊಟ್ಟರು ಮತ್ತು ಸಂಜೆಗೆ ಫೋನ್ ಮಾಡಿದ್ರು ಚೆನ್ನಾಗಿ ಆಡಿದ್ರಿ ಉಮೇಶ್ ಅವರೇ ಚೆನ್ನಾಗಿ ಆಡಿದ್ರಿ ಏನೋ ನಮಗೂ ಒಂದ್ ಸ್ವಲ್ಪ ಮನ್ಸಿಗೆ ಸಮಾಧಾನ ಆಯ್ತು ಕಣಪ್ಪ ಅಂದ್ರು ಇರ್ಲಿ ಅಣ್ಣ ಪರವಾಗಿಲ್ಲ ಇರ್ಲಿ ಮಗ ತೀರೋದ ಅಂತ ನೀವೇನು ಯೋಚನೆ ಮಾಡಬೇಡಿ ಅಂದೆ ಅದಕ್ಕೆ ಅವ್ರಂದ್ರು ಯೋಚನೆ ಏನಿಲ್ಲ ಬಿಡ್ರಿ ಅದೇನು ಯೋಚನೆ ನಾನು ಮಾಡ್ತಿಲ್ಲ ಸಾಯಿನ್ ಸತ್ತ ಒಂದೆರಡು ವರ್ಷ ಮೊದಲೇ ಸತ್ತೋಗ್ಬೇಕಾಯ್ತು ಅಂದ್ರು ಅಯ್ಯೋ ಎಂತ ತಂದೆ ಅವನು ಮಗ ಸತ್ತೋಗವನೇ ಅಂದ್ರೆ ಎರಡು ವರ್ಷ ಮೊದ್ಲೇ ಸಾಯ್ಬೇಕಿತ್ತು ಅಂತಾನೆಲ್ಲ ಅಂತ ಮನ್ಸು ಹೇಳ್ತಾ ಅದ ಆದ್ರೆ ಬಾಯ್ಬಿಟ್ಟು ಹೇಳಂಗಿಲ್ವಲ್ ನಾವು ಏನೇ ಹೆಂಗ್ ಅಂತ ಏನಂಗಿಲ್ಲ ನಾನು ಅನ್ಕಂಡ್ ಏನೋ ಕಾರಣ ಇರ್ತದೆ ಅಂತ ಏನ್ಕಪ್ಪ ಅಂದೆ ನನ್ನ ತಲೆ ತಗ್ಸುವಂಗ ಮಾಡ್ದ ಸಮಾಜದಲ್ಲಿ ಮಗ ಕುಡ್ದ ಯಾರೊನ್ಗೋ ಜಗಳ ಆಡ್ದ ಭಾರತ್ರ ಗಲಾಟೆ ಮಾಡ್ಕಂಡ ಸಾಲ ವಿಪರೀತ ಮಾಡ್ದ ಉಮೇಶ್ ಎರಡೂವರೆ ಎಕರೆ ಗದ್ದೆ ಮಾರ್ದೆ ಎರಡೂವರೆ ಎಕರೆ ಗದ್ದೆ ಮಾರ್ದೆ ಅವನಿಗೋಸ್ಕರ ನನ್ನ ಹೆಂಡತಿ ಒಡವೆ ಎಲ್ಲ ಕ್ಲೋಸ್ ಆಯ್ತು ನನ್ನ ಮಾನ ಎಲ್ಲಾ ಒಯ್ತು ಆಮೇಲೆ ಸತ್ತ ಅದಕ್ಕೆ ಮೊದ್ಲೇ ಸತ್ತಿದ್ರೆ ಅಯ್ಯೋ ನನ್ನ ಮಗಳಿಗಾರ ಉಳ್ಕತಿತ್ತಲ್ ಭೂಮಿ ಏ ನನ್ನ ಮಗ ಸತ್ತ ಅಂತ ಹೇಳಕಾರ ಒಂದು ಗೌರವ ಇರ್ತಿದ್ ಕಣಯ ಆ ಸುಮ್ಮನೆ ಅಷ್ಟೇ ಸತ್ ಮೇಲೆ ಒಳ್ಳೇನು ಒಳ್ಳೇನು ಅಂತ ಎರಡು ವರ್ಷ ಇಡೀ ರಾತ್ರಿ ನಿದ್ದೆ ಮಾಡ್ದು ನಾನು ನಿನ್ನೆನೆ ನಿದ್ದೆ ಮಾಡ್ದು ಮಹೇಶ್ ನಾನು ನಿನ್ನೆನೆ ಮಾಡಿದ್ದು ಪರವಾಗಿಲ್ಲ ಬಿಡು ಮಗಳವಳೆ ಮೊಮ್ಮಕ್ಳವ್ರೆ ಇರ್ತೀನಿ ಇಂಥ ಮಕ್ಳು ಯಾರಿಗೂ ಹುಟ್ಟಬಾರ್ದಪ್ಪ ತಂದೆ ಮಾನ ಬಿದಿಲ್ ಕಳೆದು ತಾಯಿ ಗೌರವ ಕಳೆದು ಮಗನೇ ಮಗನೇ ಅಂತ ಸಾಕದ ಅಪ್ಪ ಅವನಿಗೆ ಇಡೀ ರಾತ್ರಿ ನಿದ್ದು ಬರ್ದಂಗೆ ಮಾಡು ಮಕ್ಳು ಇರೋ ಪ್ರಯೋಜನ ಏನು ಪ್ರಯೋಜನ ಇದ್ದು ಪ್ರಯೋಜನ ಇಲ್ಲವೂ ಅವರು ಪುತ್ರ ಶೋಕಂ ನಿರಂತರಂ ಅಂತ ನೀನು ಹೇಳ್ತೀವಿ ಉಮೇಶ್ ಆದ್ರೆ ಎರಡು ವರ್ಷದಿಂದ ನೋನ್ ಬೋಸ್ನಿ ಪುತ್ರನಿಂದ ಶೋಕಂ ನನಗೆ ಪುತ್ರ ಶೋಕಂ ನಿರಂತರಮ್ ಅಲ್ಲ ಪುತ್ರನಿಂದ ಶೋಕ ನನಗೆ ಅಂದ್ರೆ ಅವರು ನಿಜ ಮಾತು ಕಿರುಕುಳ ಕೊಡಬಾರ್ದು ಒಬ್ಬ ಹೊರಗಡೆ ಶತ್ರುನ ಎದುರಿಸ್ಬೋದು ನಾವೆಲ್ಲ ಹೊರಗಡೆ ಶತ್ರುನ ನಮ್ಮ ಮನೆ ಒಳಗೆ ಶತ್ರು ಆದ್ರೆ ಬಹಳ ಕಷ್ಟ ದೇವ್ರ ಹತ್ರ ಬೇಡ್ಕಬೇಕ ನಾವು ಹೊರಗೆ ಎಷ್ಟು ಜನ ಶತ್ರು ಕಣಪ್ಪ ಒಳಗ್ ಶತ್ರು ಉಂಟು ಮಾಡಬೇಡ ನಮಗೆ ಎತ್ತ ಮಗನ ಶತ್ರು ಆದ್ನಲ್ಲ ಅಪ್ಪನ ಪಾಲಿಗೆ ಹೇಳ್ತಾ ಇದ್ರ ಅವರು ನನಗೆ ಬಿ ಪಿ ಇಲ್ಲ ಶುಗರ್ ಇಲ್ಲ ದೇವ್ರ ಆಧಾರ ಕೊಟ್ಟಿದ್ರೆ ಆಗೋದು ಮಾತ್ರ ನಂಗ್ ಗುಡ್ ಮಲಿಕಿದ್ದೆ ಇಂಥ ಮಗನ ಕೊಟ್ಟ ಇಡೀ ರಾತ್ರಿ ಅವನ್ ಬಂದ್ ಮಲಗ್ ಮಲಗುವ ತನಕ ನೆಮ್ಮದಿ ಇಲ್ಲ ಎಷ್ಟು ಜನ ನನ್ನ ಕೈ ತೋರ್ಸಿ ನಗ್ತಾರೆ ಅವ್ರ ಅಪ್ಪ ಇವನು ಅಂದ್ರು ಇವ್ರ ಮಗ ಇಂಥವನು ಅಂದ್ರು ಕುಡಿದು ಬಿದ್ದೋದೋನ ಎಲ್ಲ ಮಲಗದ ಮೇಲೆ ಹೋಗಿ ಎತ್ಕೊ ಬಂದಿವ ಮಾನ ಹೋಗ್ತದೆ ಅಂತ ನಿಮ್ದಿಲ್ ತಿಥಿ ಮಾಡಿದೆ ಬಿಡುಗನ್ಕೊಂಡೆ ನಿಜ ಅಲ್ವಾ ಮಕ್ಕಳು ತಂದೆ ಪಾಲಿಗೆ ಶತ್ರು ಆಗ್ಬಾರ್ದ್ರಿ ಚಂದ್ರೇಗೌಡರನ್ನ ತಿರ್ಕಂಡ್ರೆ ಯಾಕೆ ದುಃಖ ಆಗುತ್ತೆ ಗೊತ್ತಾ ಇಂಥ ಗುಣವಂತ ಯಾಕೆ ಬಿಡ್ಲಿಲ್ಲ ಭಗವಂತ ಒಳ್ಳೆ ಮನುಷ್ಯ ಅಲ್ವಾ ಚಂದ್ರಗೋಡ ಕೂಡ ಇರಬೇಕಿತ್ತಲ್ಲ ಚಂದ್ರಪ್ಪ ಇದು ಬೇಕಿತ್ತಲ್ಲ ನಮಗೆ ಅವ್ರು ಬೇಕಿತ್ತಲ್ಲ ಅನ್ಸುತ್ತೆ ಆದ್ರೆ ಒಳ್ಳೆ ಮರಕ್ಕೆ ಕೊಡ್ಲಿ ತಾನೆ ಅದಕ್ಕೆ ಜವರಾಯ ಬಂದಾರೆ ಬರೀ ಗೈಲಿ ಬರ್ಲಿಲ್ಲ ಅವ್ನು ಸುಮ್ಮನೆ ಬತ್ತಾನ ಅವನು ನಾವೆಲ್ಲರ ಮರ ಕಡಿಯಕ್ಕೆ ಹೋದ್ರೆ ಚೆನ್ನಾಗಿರೋ ಮರ ತಾನೇ ಕಡ್ಕೊಂಡ್ ಬರ್ತೀವಿ ಅದು ಡಂಕ ಇದ್ರೆ ಅದು ಬೇಡ ಅದು ಏನು ಪ್ರಯೋಜನ ಇಲ್ಲ ಅಂತ ಬಿಡ್ತೀವಿ ಹಾಗೆ ನಮ್ಮ ಚಂದ್ರಣ್ಣ ಮರ ಅವರು ಬದುಕಿದ್ರು ಕಣ್ಣೀರು ಹಾಕಿದ್ರು ಬದುಕಿದ್ದಾಗ ಎಂತ ಒಳ್ಳೆ ಗುಣವಂತ ಅಂತ ಜನ ಪಟ್ರು. ಅವ್ರು ಸತ್ತಾಗ ಇಡೀ ಜಡೇಳ್ಳಿ ಗ್ರಾಮ ಕಣ್ಣೀರು ಅದಕ್ಕೆ ಜನಪದ್ರು ಹೇಳ್ತಾರೆ ಜವರಾಯ

ಚುಡಿ ಗ್ರಾಮಕ್ಕೆ ಯಮ ಬಂದ ಜವರಾಯ ಯಮ ಸಾವು ಮೃತ್ಯುವನ್ನ ಜವರಾಯ ಅಂತ ಕರೆದ್ರು ಜವರಾಯ ಕಾಲಕ್ಕೆ ಒಡೆಯ ಕಾಲಾನುಕಾಲಕ್ಕೆ ಈ ಜಗತ್ತಿಗೆ ಸಾವು ಓದ್ತರೋನು ಅಂತ ಯಮ ಬಂದ ಒಬ್ಬ ಹೆಣ್ಮಗಳ ಆಯುಸ್ ಮುಗ್ದೋಗಿತ್ತು ಕರೆದ ಹೆಣ್ಮಗಳ ಬವ್ವಾ ನಿನ್ನ ಆಯಸ್ ಮುಗ್ದೋಗೋದೇ ಬಾತಾಯಿ ಹೋಗುವ ಸಾವು ನಿನಗೆ ಇವತ್ತು ಅಂದ అదక ఎణ్మగ్ అందే ఎల్లింద ద బందో ఏనో ఎమలంద భూలోకి తనక బందలపా కుత్కొ ఆ నీరు కుడి కుత్వా నీరు కుడి అంద అదక ఎమ్మ అంతే కుడి ఆ ఏమార్ అంతే నన్ కండ్ హి బందీను అయ్య బ్యాడపా ఇన్నొంత ఎడ్ తింగ్ బుట్కం బరగో బతీని ఎండ్లు అది కమ కళద యాకెడ్ తిండు టైమ్ కల్తీయల అంత కళ సైకి ఎర్డ్ తిండు బుట్కం బరగు అంత నీన్ ఒళే ఈ జగత్ నన్న యాకమ్మ నీ అల్ నోడు మనే ముందే నమ్మ ముందే నోడ చప్రోడద హంగు చప్ర ಹಬ್ಬ ಮಾಡ್ತಾವಿ ಕಣಪ್ಪ ನಾಳೆ ನಮ್ಮ ಮನೆ ದೇವರು ಮುಳ್ಕಟ್ಟೆ ಅಮ್ಮನ ಹಬ್ಬ ಪುರದಮ್ಮನ ಅಮ್ಮ ಹುತ್ತೂರಮ್ನ ಹಬ್ಬ ಮಾಡ್ತಾವಿ ನಾವು ಆ ಹಬ್ಬ ಮಾಡುವಾಗ ಜನೆಲ್ಲ ಬತ್ತಾರೆ ಹಬ್ಬ ಅಂತ ನೆಂಟ್ರಿಗೆಲ್ಲ ಊಟಕ್ಕೆ ಹೋಗ್ಬಿಟ್ಟಿವಿ ಸಾವರ ಜನ ಬತ್ತಾರೆ ನಾ ಸತ್ತಿ ಬಿಟ್ರೆ ಹಬ್ಬ ನಿಂತು ಹೋಯ್ತದೆ ಕಣಪ್ಪ ಯಮ್ಮ ಜವರಾಯ ಹಬ್ಬ ನಿಂತು ಹೋಯ್ತದೆ ಅದಕ್ಕೆ ಹಬ್ಬ ಎಲ್ಲ ಆಗೋಲಿ ಆಮೇಲೆ ಬಾ ಅದಕ್ಕೆ ಅಮ್ಮ ಅಂತಾನೆ ಅಪ್ಪ ನೀನ್ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದೀಯ ಹೊರತು ಹಬ್ಬ ಮಾಡೋಕೆ ನೀನ್ ಇರ್ಬೇಕು ಅಂತ ಏನು ರೂಲ್ಸ್ ಇಲ್ಲ ಅಮ್ಮ ನೀನು ಇವತ್ತು ನನ್ನ ಜೊತೆಲಿ ಬಂದ್ಬಿಟ್ರೆ ದಿನಕ್ಕೆ ನಿನಗೆ ಹಬ್ಬ ಮಾಡ್ತಾರಲ್ವಾ ನಿಜ ತಾನೇ ಹಬ್ಬ ಮಾಡು ಆಯ್ತು ಬುಡಪ್ಪ ನೀನ್ ಹೇಳ್ದೆ ಏನ್ ಬಿಟ್ಟು ಹಬ್ಬನೇನೋ ಬಿಟ್ಟು ಬರ್ತೀನಿ ಹಬ್ಬನೇನೋ ಯಾರ ಮಾಡ್ಕತ್ತಾರೆ ಆದ್ರೆ ಅಪ್ಪ ನನ್ ಮನೆ ನೋಡಿ ಹೆಂಗದೆ ಐದು ಅಂಕಣ ಮಾಳಿಗೆ ಮನೆ ನಂದು ಈ ಮನೆಗ್ ನಾನೇ ಯಜಮಾನಿ ನನ್ ಗಂಡ ನನ್ ಕಂಡ್ರೆ ಜೀವನೇ ಬಿಟ್ಕತ್ತಾನೆ ನಾನು ಅಂದ್ರೆ ಅಷ್ಟೊಂದ್ ಪ್ರೀತಿ ಅವನಿಗೆ ನಾನು ಕರ್ಕೊಯ್ತೀನಿ ಅಂತ ನೀ ಬಂದಿದೀಯಲ್ಲ ನಾ ಸತ್ಮನಿ ಕಿಟ್ರಿ ನನ್ ಗಂಡ ಹಬ್ಬದ ನನ್ನ ಗಂಡ ಎದೆ ಹುಡುಕ ಸತ್ತೋಯ್ತಾನೆ ನಾನು ಬರೋದಿಲ್ಲ ಅಂದ್ಲು ಅದಕ್ಕೆ ಅಮ್ಮ ಅಂದ ಯಾರು ಎದೆ ಸಾಯಿರೋ ಸಾಯಿರು ಗಂಡ ನೀ ಸತ್ತರಿಂದ ಮೂರು ತಿಂಗಳು ಒಂದು ಆಗೋಕೆ ಕಾಲ್ ಕರ್ಕ ನಿಂತ ಅವನು ನಡಿ ಮದ್ಲು ಅಂದ ಅವನು ಅಂತೋನು ಅಂದಿಯ ಅಂಥವೇ ಅವನು ಅಂತೋನೆ ಅವನು ನಿನ್ನ ಮೇಲೆ ಮ್ಯಗಳ ಪ್ರೀತಿ ಅಷ್ಟೇ ಹೋದ್ಮೇಲೆ ಇನ್ನೇನು ಮಾಡೋಕ್ಕಾದ್ ಅಂತ ಇನ್ನೊಂದು ಮದ್ವೆ ಆಯ್ತಾನೆ ಗಂಡು ಮುನಿ ಅನಿವಾರ್ಯ ಅಲ್ಲ ಸಳಬಹುದು ಒಂದ್ ತಿಂಗಳು ಹೇಳ್ಬೋದು ಹೊಸ ಜೀವನ ಅವ್ರು ಮಾಡ್ತಾರೆ ನಡಿಯಮ್ಮ ಅಂದ ಅದಕಾಯಿ ಹೆಣ್ಣು ಮಗಳಿಗೆ ಹೇಳ್ತಾನಂತೆ ಜವರಾಯ ಏನಂತ ನಿನ್ನ ಗಂಡ ಆ ಹೆಣ್ಮಗ ಹೇಳ್ತಾಳಂತೆ ಅಮ್ಮನಿಗೆ ಗಂಡೇನೋ ಇನ್ನೊಂದ್ ಮದ್ವೆ ಆಯ್ತಾನೆ ಅಬ್ಬನೇನೋ ಯಾರೋ ಬಂದ್ ಮಾಡ್ಕತ್ತಾರೆ ಆದ್ರೆ ಕಣಪ್ಪ ಈಗ ನನ್ನ ಮಗನಿಗೆ ಒಂದ್ ವರ್ಷನೂ ತುಂಬಲಿಲ್ಲ ಅಕ್ಕನ ಅಂತ ಮಗ ಬಿಟ್ಬಿಟ್ ನನ್ ಸತ್ತೋಗು ಅಂತೀಯಲ್ಲೋ ಆ ನನ್ ಮಗ ಯಾರಪ್ಪ ಆ ಮಗಿಗ್ ದಿಕ್ಕೇನೋ ಅದಕ್ಕೆ ಅಮ್ಮ ಅಂತಾನಂತೆ ಅವಿಲ್ದ ಮಕ್ಕಳಿಗೆ ಊರೆಲ್ಲ ಹೂವು ಹಾಕವ ತಾಯಿಲ್ದ ಮಕ್ಕಳಿಗೆ ಊರೆಲ್ಲ ತಾಯ್ದೀರು ನೀನು ಬದುಕಿದ್ದು ನಿನ್ನ ಮಗ ಬೀದಿಲ್ ಬಿದ್ದು ಮಣ್ಣೊಳಗೆ ಒದ್ದಾಡ್ತಿದ್ರೆ ಅವ್ರ ಅವ್ ಬಂದ್ ಎತ್ಕಲ್ಲಿ ಇನ್ಬಿಟ್ಟು ನೆಟ್ಕೊಯ್ತಾರೆ ನೀನು ಬದುಕ್ತೇನೆ ನಿನ್ನ ಮಗ ಬೀದಿಲ್ ಬಿದ್ದಿದ್ರೆ ತಾಯಿಲ್ದ ಮಗ ಅಂತ ಊರಲ್ಲಿ ಯಾವ ತಾಯಾರ ಎತ್ಕೊಂಡ್ ಸಾಕ್ತಾಳೆ ಅವನ್ ಬೆಳದ್ ದೊಡ್ಡವನ ಆಯ್ತಾನೆ ಸುಮ್ಮನಿದ್ದಾನ ಮದುವೆ ಆಗ್ತಾನೆ ಆ ಅದಕ್ಕೆ నిన్న బాలా నిగాదా Papa, ಈ ಗೀತೆ ಅರ್ಥ ಏನು ಅಂದ್ರೆ ಯಾರಿಗೂ ಯಾರು ಅನಿವಾರ್ಯ ಅಲ್ಲ ನಾನು ಇಲ್ಲ ಅಂದ್ರೆ ಇವೆಲ್ಲ ಆಗುದಿಲ್ಲ ಅಂತ ಯಾವತ್ತೂ ಅನ್ಕಬಾರದು ನಾನು ಇವನೇ ಈ ಕರ್ತವ್ಯ ಮಾಡ್ತಾವ್ನಿ ನಾನು ಅದ್ಮೇಲೆ ನಡೀತದೆ ಪದಾಡಕ್ ನಾನು ಒಬ್ನೇನ ಇರುದು ನಮ್ಮ ರಾಮನಗರ ಬೆಂಗಳೂರು ಮೈಸೂರು ಮಂಡ್ಯ ಚಾಮರಾಜನಗರ ನಂಜನಗೂಡು ಕಡೆ ಎಲ್ಲ ಸೇರ್ಕಂಡ್ರೆ ಅತ್ಯದ್ಭುತವಾಗಿ ಆಡುವಂಥ ಮೂವತ್ತು ನಲ್ವತ್ತು ಐವತ್ತು ಜನ ಕಲಾವಿದ್ರು ಯಾರು ತುಂಬಾ ತುಂಬ ಒಳ್ಳೆ ಕಲಾವಿದರು ಅನ್ನೋರೇ ಸಿಗ್ತಾರೆ ಅದ್ಭುತವಾಗಿ ಆಡ್ತಾರೆ ಇವತ್ತು ನಮಗೆ ಅವಕಾಶ ಅದಕ್ಕೆ ನಾವು ಬಂದಿವಿ ನಾನಿಲ್ಲ ಅಂದ್ರೆ ಪದವೇ ನಡೀದಿಲ್ಲ ಅಂದ್ರೆ ಆಗ್ತದ ಆಗೋದಿಲ್ಲ ಹಂಗೆ ನಾ ಸತ್ತಬುಟ್ಟ್ರೆ ಹೆಂಗ್ ಗತಿ ನನ್ನ ಮಕ್ಕಳ ಗತಿ ಏನು ಅಂತೆಲ್ಲ ಅನ್ಕೋಬಾರ್ದು ದೈವೋ ಅನಾಥ ಬಂದು ಭಗವಂತ ಇದ್ದಾನೆ ನಡ್ಸ್ಕೊಂಡು ಹೋಗ್ತಾನೆ ಬಂಧುಗಳಿದ್ದಾರೆ ಎಷ್ಟು ಮಕ್ಕಳು ಚಿಕ್ಕಪ್ಪನ ಆಶ್ರಯದಲ್ಲಿ ಬೆಳೆದಿಲ್ಲ ಎಷ್ಟು ಮಕ್ಕಳು ಅಜ್ಜಿ ಆಶ್ರಯದಲ್ಲಿ ಬೆಳೆದು ದೊಡ್ಡವರಾಗಿಲ್ಲ ಎಷ್ಟು ಮಕ್ಕಳು ದೊಡ್ಡಪ್ಪನ ಮೇಲೆ ಬೆಳೆದಿಲ್ಲ ಎಷ್ಟು ಮಕ್ಕಳು ಸ್ವಾರ್ಥತೆ ಸಾಕಿಲ್ಲ ಹಾಗೇ ಆಗ್ತದೆ ಜೀವನ ನಡೀತದೆ ಅದಕ್ಕೆ ನಾವು ತುಂಬ ತಲೆ ಕೆಟ್ಟಕೊಕ್ಕೋಗಬಾರ್ದು ಇವತ್ತು ಸಂತೋಷವಾಗಿ ಇವತ್ತಿನ ಜೀವನ ಅನುಭವಿಸ್ಬೇಕು ನೋಡಿ ಚಂದ್ರೇಗೌಡ ಬದುಕು ಕಟ್ಕೊಳ್ಳಲಿಕ್ಕೆ ಆ ವ್ಯವಸಾಯ ಮಾಡಲಿಕ್ಕೆ ಭೂಮ್ತಾಯಿ ತಾಯಿ ಪುತ್ರ ಅಲ್ಲಿಗೆ ಆ ನಂಬಿದ ಪ್ರೀತಿಯ ಭೂತಾಯಿ ಆ ಸೇವೆ ಮಾಡುವಾಗ ಕರೆಂಟ್ ತಗಲಿ ಜೀವ ಬಿಟ್ರು ಹೋಗಿದ್ದೆಲ್ಲಿಗೆ ಆ ಭೂತ ಈ ಸೇವೆ ಮಾಡೋಕೆ ಬಾಗಡಿ ರಂಗನಾಥನು ಕಾಪಾಡಲಿಲ್ಲ ವಿರ್ಮಾಸ್ತಿ ಕೆಂಪಮ್ನು ಕಾಪಾಡಲಿಲ್ಲ ಯಾಕೆ ಗೊತ್ತಾ ಮನೆ ದೇವ್ರು ಬೇರೆ ವಿಧಿ ಬೇರೆ ಮನೆ ದೇವರೇ ಬೇರೆ ಅವು ಅವ್ರೇನಿದ್ರು ನಾವು ಬದುಕಲ್ಲಿ ನಮಗೆ ನೆಮ್ಮದಿ ಸಂತೋಷ ಕೊಡೋರು ಮನೆ ದೇವರು ಆದರೆ ಹುಟ್ಟು ಸಾವು ನಿರ್ಣಯ ಮಾಡೋರು ಮನೆ ಅಲ್ಲ ಮಗಡಿ ರಂಗನಾಥ ಅಲ್ಲ ಅದನ್ನ ನಿರ್ಣಯ ಮಾಡೋದು ವಿಧಿ ಒಳ್ಳೇನಾಗಿದ್ರು ಸಾವು ಬತ್ತದೆ ಕೆಟ್ಟೋರಾಗಿದ್ರು ಸಾವು ಬತ್ತದೆ ಧರ್ಮ ಮಾಡದೆ ಅಂತ ಯಮ ಬಿಡೋದಿಲ್ಲ ನಮ್ಮನ್ನ ಧರ್ಮ ಮಾಡದೆ ಅಂತ ಯಮ ಯಾವತ್ತೂ ಬಿಡೋದಿಲ್ಲ ಧರ್ಮ ಮಾಡಿದ ಯಮನಿಲ್ಲ ಬಿಡುವುದಿಲ್ಲ ಕೂಡಿಟ್ಟು ಹಣವ ಕಟ್ಟಿದ ಮನೆಯಲ್ಲಿ ನಿನಗೆ ಜಾಗವಿಲ್ಲ ನಿನಗೆ ಜಾಗವಿಲ್ಲ ಕೈ ಹಿಡಿದು ಕರೆ ತಂದ ಮಡದಿ ಜೊತೆಯಲ್ಲಿ ಬರಲಿಲ್ಲ ಮುದ್ದಾಡಿ ಸಾಕಿದ ಮಕ್ಕಳು ನಿನ್ನ ಕೂಡ ಬರುವರಲ್ಲ ಪಟ್ಟ ಪೇಕಪ್ಪರ ಮುತ್ತುರಲ್ಲ నిన్న వరచిరు నిన గల్లా నే గతయోద ઉત પદ